ಪಾಕಿಸ್ತಾನಕ್ಕೆ ಒಂದು ಹೀನಾಯವಾದ ಸೋಲು ಅಂದ್ರೆ ತಪ್ಪಾಗಲ್ಲ ಅನ್ಸುತ್ತೆ. ಯು ಎನ್ ಎಸ್ ಸಿ ಎಂಬ ಸಭೆಯಲ್ಲಿ ಭಾರತದ ವಿರುದ್ಧವಾಗಿ ಅನೇಕ ದೂರುಗಳನ್ನ ಯು ಎನ್ ಎಸ್ ಸಿ ಸಭೆಯ ಮುಂದೆ ಇಳಿಯುತ್ತೆ. ಅದಕ್ಕೆ ಯು ಎನ್ ಎಸ್ ಸಿ ಸಭೆ ಏನ್ ಹೇಳಿದ್ರು ಗೊತ್ತಾ? ನಮಸ್ಕಾರ ವೀಕ್ಷಕರೇ, ಯು ಎನ್ ಎಸ್ ಸಿ ಸಭೆ ಒಂದು ಪ್ರಮುಖ ಸಭೆ ಆಗಿರುತ್ತೆ. ಇದರಲ್ಲಿ ಪಾಕಿಸ್ತಾನ ಬಂದ್ಬಿಟ್ಟು ಅನೇಕ ದೂರುಗಳನ್ನ ಇಂಡಿಯಾದ ವಿರುದ್ಧವಾಗಿ ಆ ಸಭೆ ಮುಂದೆ ಇಳಿಯುತ್ತೆ. ಆಗ ಆ ಸಭೆಯರು ಕೊಟ್ಟಂತ ಉತ್ತರಗಳು ಹೀಗಿವೆ. ಮೊದಲು ಕಂಪ್ಲೇಂಟ್ಸ್ ನ ನೋಡ್ಕೊಂಡು ಹೋಗ್ಬಿಡೋಣ, ಅದಾದ ಮೇಲೆ ಅದಕ್ಕೆ ಉತ್ತರಗಳು ಏನೇನು ಸಿಕ್ಕಿದೆ ಅಂತ ನೋಡ್ಕೊಂಬರೋಣ. ಮೊದಲನೇದಾಗಿ, ಆ ಕೊಲೆಗಳನ್ನ ನಾವು ಮಾಡಿಲ್ಲ, ನಮ್ಮ ಪಾಕಿಸ್ತಾನದಿಂದ ಮಾಡಿಲ್ಲ, ಅದು ಇಂಡಿಯಾ ತನಗ್ ತಾನೇ ಮಾಡ್ಕೊಂಡಿದೆ, ಇದಕ್ಕೆ ವಿಚಾರಣೆ ನಡೆಸ್ಬೇಕು, ಈ ಪ್ರಾಬ್ಲಮ್ನ ಬಗೆಹರಿಸ್ಬೇಕು ಅಂತ ತನ್ನ ಮುಂದುವರಿಯುತ್ತೆ. ಇದಕ್ಕೆ ಆ ಸಭೆಯ ಸೆಕ್ಯೂರಿಟಿ ಕೌನ್ಸಿಲರ್ ಏನ್ ಹೇಳ್ತಾರಪ್ಪ ಅಂದ್ರೆ, ಇಂಡಿಯಾ ತನಗೆ ತಾನೇ ಏನಕ್ಕೆ ಈ ತರ ಮಾಡ್ಕೊಳುತ್ತೆ? ಯಾಕಪ್ಪ ಅಂದ್ರೆ ಆ ಸ್ಥಳದಲ್ಲಿ ಟೂರಿಸಂ ಬೆಳೆದ್ರೆ ಇಂಡಿಯಾಕ್ಕೆ ಒಳ್ಳೇದು, ಪ್ಲಸ್ ಇಂಡಿಯಾಗೆ ಒಂದು ಒಳ್ಳೆ ನಂಬಿಕೆ ಸಿಕ್ಕಿದೆ ಇವಾಗ ಅಲ್ಲಿ ಕಾಶ್ಮೀರ ಪ್ರಜೆಗಳಿಗೆ. ಇದು ಗೌರ್ಮೆಂಟ್ಗೂ ವಿನ್ ಸಿಚುವೇಶನ್, ಕಾಶ್ಮೀರಿಗಳಿಗೂ ವಿನ್ ಸಿಚುವೇಶನ್ಸ್. ಅವರು ಕೂಡ ಆ, ಆರ್ಥಿಕವಾಗಿ ಬೆಳವಣಿಗೆ ಆಗ್ತಾ ಇದಾರೆ. ಇ- ಇವಾಗ ತನ್ನ ಅನ್ನಕ್ಕೆ ತಾನೇ ಕಲ್ಲು ಹಾಕೋಂತ ಅಂತ ರಿವರ್ಸ್ ಕ್ವಶನ್ ಅನ್ನು ಹಾಕಿದ್ದಾರೆ ಅವರಿಗೆ. ಹೆಂಗೆ ಪೋರ್ಟ್ರೇಟ್ ಮಾಡ್ತಿದ್ದಾರೆ ಅಂದ್ರೆ, ಆ ಸಭೆಯಲ್ಲಿ ಪಾಕಿಸ್ತಾನ ಬಂದ್ಬಿಟ್ಟು ಇಂಟರ್ನ್ಯಾಷನಲ್ ಪ್ರಾಬ್ಲಮ್ ಇದು, ಬರ್ಬೇಕು, ಎಲ್ಲರೂ ಕುತ್ಕೊಂಡ್ ಮಾತಾಡ್ಬೇಕು, ಇದಕ್ಕೆ ಪರಿಹಾರ ಕಂಡುಹಿಡಿಬೇಕು. ಅದಕ್ಕೆ ಯು ಎಸ್ ಸೆಕ್ಯೂರಿಟಿ ಕೌನ್ಸಿಲ್ ಏನಪ್ಪ ಹೇಳಿದ್ದಾರೆ ಅಂದ್ರೆ, ಇದು ಇಂಡಿಯಾ ಮತ್ತೆ ಪಾಕಿಸ್ತಾನ ನಡುವೆ ಆಗ್ತಿರೋ ಘರ್ಷಣೆ, ನೀವು ನೀವು ಫಸ್ಟ್ ಆ ಸಮಸ್ಯೆಗೆ ಪರಿಹಾರನ ಕಂಡುಕೊಬೇಕು. ಲಷ್ಕರ್ ಇ ತಾಬಿಲ್ನ ಒಬ್ಬ ಮುಖ್ಯ ಹೆಡ್, ಈ ಉಗ್ರಗಾಮಿ, ಅವನನ್ನ ಹೌಸ್ ಅರೆಸ್ಟ್ ಮಾಡಿದ್ದಾರೆ. ಎಲ್ಲಿ? ಅವನ ಮನೆಯಲ್ಲೇ, ಅವ್ರ ಮನೆಯಲ್ಲಿ ಅವ್ರನ್ನೇ ಹೌಸ್ ಅರೆಸ್ಟ್. ಒಬ್ಬ ಉಗ್ರಗಾಮಿ, ನಾರ್ಮಲ್ ಕೊಲೆ ಮಾಡಿರೋನು ಅಥವಾ ಕಳ್ತನ ಮಾಡಿರೋನು ಅಲ್ಲ. ಇದನ್ನ ಕೂಡ ಸೆಕ್ಯೂರಿಟಿ ಕೌನ್ಸಿಲರ್ ಕ್ವಶನ್ ಮಾಡ್ತಾರೆ, ಏನ್ ನಡೀತಾ ಇದೆ, ನೀವೇನ್ ಮಾಡ್ತಾ ಇದ್ದೀರಾ? ಸರಿ, ನಿಮ್ ಕಡೆಯಿಂದ ಆಗಿಲ್ಲ ತಾನೆ, ಅದಕ್ಕೆ ಸಾಕ್ಷಿ ಏನಿದೆ, ಏನ್ ಸಾಕ್ಷಿ ಇಟ್ಕೊಂಡಿದ್ದೀರಾ, ಸಬ್ಮಿಟ್ ಮಾಡಿ. ಮತ್ತೆ ಆ ಉಗ್ರಗಾಮಿ ಅವನ್ಗೆ ನೀವು ನೆಲೆ ಕೊಟ್ಟಿದ್ದೀರಾ, ಹೌಸ್ ಅರೆಸ್ಟ್ ಅಂತೆ, ಅವ್ರ ಮನೇಲಿ ಅವ್ರನ್ನೇ ಹೌಸ್ ಅರೆಸ್ಟ್ ಮಾಡಿದೀರಾ, ಅವ್ರನ್ನೆಲ್ಲ ಸಾಕ್ತೀರಾ, ನಿಮ್ಮನ್ನ ನಾವ್ ಹೆಂಗ್ ನಂಬೇಕು, ಹೆಂಗ್ ನಂಬೇಕು? ಈ ತರ ಎಲ್ಲ ಕತೆ ಹೇಳಿದ್ರೆ ನಾವ್ ಕೇಳಿಸ್ಕೊಳಕ್ ರೆಡಿ ಇಲ್ಲ. ನಿಮ್ಮ ಹತ್ರ ಪ್ರೂಫ್ ಇದ್ರೆ ಸಬ್ಮಿಟ್ ಮಾಡಿ, ಇಲ್ಲ ನೀವೇ ಇಂಡಿಯಾ ಜೊತೆ ಕುತ್ಕೊಂಡು ಮಾತಾಡಿ ಪರಿಹರಿಸ್ಕೊಳ್ರಿ, ನಾವ್ ಯಾರು ಮುಂದೆ ಬರಲ್ಲ ಅಂತ ಏಕಾಏಕಿ ಆ ಮೊಕ್ಕದ ಮೇಲೆ ಹೇಳಿದ್ದಾರೆ. ನೆಕ್ಸ್ಟ್ ಚೆನಬ್ ರಿವರ್. ಈ ರಿವರ್ ಅನ್ನ ಇಂಡಿಯಾ ಕಂಟ್ರೋಲ್ ಮಾಡ್ತಿದೆ. ನೀರು ಬಿಡೋದನ್ನ ಸ್ಟಾಪ್ ಮಾಡ್ಬಿಟ್ಟಿದೆ, ಡ್ಯಾಮ್ ಅಲ್ಲಿ ಸ್ಟಾಪ್ ಮಾಡ್ಬಿಟ್ಟಿದೆ, ನೀರು ಬಿಡ್ತಾ ಇಲ್ಲ ಅವ್ರಿಗೆ ಪಾಕಿಸ್ತಾನದವ್ರಿಗೆ. ಜಲ ಮೂಲ ಅದು ಪಾಕಿಸ್ತಾನದವ್ರಿಗೆ, ನೀರ್ ತುಂಬಾ ತೊಂದರೆ ಆಗುತ್ತೆ. ಇಂಡಿಯಾ ಜೊತೆ ಒಪ್ಪಂದ ಆಗಿದೆ, ನಮಗೂ ಬೇಜಾನ್ ಒಪ್ಪಂದಗಳಾಗಿದೆ, ಅದನ್ನ ಅವ್ರು ಸುಮ್ಮನೆ ಬಿಟ್ಟವ್ರ? ಅವಾಗ ಅವಾಗ ಬಾರ್ಡರ್ ಕ್ರಾಸ್ ಮಾಡ್ಕೊಂಡ್ ಬರ್ತಿರೋದೇ, ಶೂಟ್ ಮಾಡ್ತಿರೋದೇ ಅವರು. ತುಂಬಾ ಸರಿ ಶಾಂತಿ ಒಪ್ಪಂದಗಳಿಗೆ ಯಾವ್ದನ್ನ ಕರೆಕ್ಟ್ ಆಗಿ ಪಾಲಿಸ್ತಾ ಇದಾರೆ ತೋರ್ಸು.
ಈಗ ಎತ್ಕೊಂಡು ಹೋಗ್ಬಿಟ್ಟು ಸಭೆ ಮುಂದೆ ಇಕ್ಕಿದೆ. ಸೊ ಈ ತರ ಮಾಡ್ತಿದ್ದಾರೆ ಇಂಡಿಯಾದವರು, ಯಾವ ಒಪ್ಪಂದನೂ ಇದ್ ಮಾಡ್ತಿಲ್ಲ, ಅವ್ರಿಗವ್ರಿಗೆ ಕೊಲೆ ಮಾಡ್ಕೊಂಡು ನಮ್ಮ ಮೇಲೆ ಹಾಕ್ತಿದ್ದಾರೆ. Everything is fair in love and war. ಈಗ ಇಂಡಿಯಾಗೂ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ ಇದೆ ಆ ರಿವರ್ನ. ಯಾಕಪ್ಪ ಅಂದ್ರೆ ಅದು ಹರಿಯುವ ನದಿ, ಎಷ್ಟು ಅಂತ ಇಟ್ಕೊಂತಾರೆ ನೀರನ್ನ ಡ್ಯಾಮ್ ಅಲ್ಲಿ ಬಿಡ್ಲೇಬೇಕು. ಇದು ಒಂದು ಸ್ಟ್ರಾಟಜಿ ತರ ಯೂಸ್ ಯೂಸ್ ಮಾಡ್ತಿದ್ದಾರೆ. ನೀರು ಸ್ಟಾಪ್ ಮಾಡ್ತಿದ್ದಾರೆ, ನೀರೇ ಇಲ್ಲ ಅವ್ರಿಗೆ. ಯಾವಾಗ ಫುಲ್ ತುಂಬ ಬರುತ್ತೋ ಓಪನ್ ಮಾಡಿದ್ರೆ ಹೊರ್ಕೊಂಡು ಹೋಗ್ತಾ ಇರೋದು, ಚೆಚ್ಕೊಂಡು ಹೋಗ್ತಾ ಹೋಗುತ್ತೆ. ಯಾವ ಯಾವ ಹಳ್ಳಿ ಸಿಗುತ್ತೋ ಎಲ್ಲವನ್ನು ಮುಳುಗಿಸ್ಕೊಂಡು ಹೋಗ್ಬಿಡುತ್ತೆ ನೀರು. ಇದಾದ್ಮೇಲೆ ಏನಪ್ಪಾ ಅಂದ್ರೆ ಪಾಕಿಸ್ತಾನ ಮಾಡ್ತಿರೋದು ಅಣು ಆಯುಧ ಇದೆ ನಮ್ಮ ಹತ್ರ, ಅಣು ಆಯುಧಗಳನ್ನ ಯೂಸ್ ಮಾಡ್ಬಿಡ್ತೀವಿ, ಆಮೇಲೆ ಎಲ್ಲರಿಗೂ ತೊಂದರೆ ಆಗುತ್ತೆ, ಈ ತರ ಎಲ್ಲ ಪೋರ್ಟ್ರೇಟ್ ಮಾಡ್ತಿದ್ದಾರೆ. ಅವಾಗ ಅವ್ರು ಹೇಳಿದ ಮಾತೊಂದೇ ಕೌನ್ಸಿಲರ್ ಅವ್ರು ಹೇಳ್ತಿದ್ದಾರೆ, ನೋಡಪ್ಪ ಉಕ್ರೇನ್ ಮತ್ತೆ ಏಷ್ಯಾದವ್ರಿಗೆ ವಾರ್ ಆಗ್ತದೆ, ತುಂಬಾ ಬಲಿಷ್ಠರು ಏಷ್ಯಾದವ್ರು, ಅವ್ರ ಹತ್ರ ವಸ್ತ್ರಗಳೆಲ್ಲ ಇದೆ ಚೆನ್ನಾಗಿದೆ. ಅವ್ರಿಗೆ ಒಂದೇ ಒಂದು ಮಾತು ಮಾತಾಡಿಲ್ಲ, ಅಣು ಆಯುಧ ಯೂಸ್ ಮಾಡ್ತೀವಿ ಹಂಗೆ ಹಿಂಗೆ ನಾರ್ಮಲ್ ಆಗಿ ಯುದ್ಧ ಮಾಡ್ತಿದ್ರು. ಬಾಯ್ ಬಿಟ್ರೆ ನಮ್ಮ ಹತ್ರ ಅಣುವಸ್ತ್ರ ಇದೆ ಯೂಸ್ ಮಾಡ್ತೀವಿ, ಅಣುವಸ್ತ್ರ ಇದೆ ಯೂಸ್ ಮಾಡ್ತೀವಿ, ಒಳ್ಳೆ ಕಾಮಿಡಿ ಮಾಡ್ಕೊಂಡಿದ್ದಾರೆ ಇವರು. ತಲೆ ಒಂದು ಕುಟ್ಟಿ ಕೂರ್ಸಿದ್ದಾರೆ ಡೈರೆಕ್ಟ್ ಆಗಿ, ನೋಡಪ್ಪ ಉಕ್ರೇನ್ ಮತ್ತೆ ಇದಾಗ್ತಿದೆ. ಒಂದ್ ದಿವಸ ಅವ್ರು ಹಂಗ್ ಮಾತಾಡಿಲ್ಲ, ನೀನೇನಕ್ಕೆ ಮಾತಾಡ್ತಿದ್ದೆ, ಮಾತೆತ್ತಿದ್ರೆ ಅಣುಆಯುಧ ಅಣುಆಯುಧ ಸರ್ ಸರಿಯಾಗಿ ಕೇಳಿದಾರೆ ಅವ್ರು. ಈ ರಿವರ್ ಬಗ್ಗೆ ಕೂಡ ಕೇಳಿದಾಗ ಅವಾಗ ಹೇಳಿದ್ದು ಅವ್ರ, ನೀವು ಇಂಡಿಯಾ ಕುತ್ಕೊಂಡು ಮಾತಾಡಿ, ಅಂದ್ರೆ ಏನೇ ಇದ್ರೆ ಸಾಕ್ಷಿ ತಗೋ ಒಂದ್ ಸಬ್ಮಿಟ್ ಮಾಡಿ ಆಮೇಲೆ ನೋಡೋಣ, ಇಲ್ಲ ಅಂದ್ರೆ ನೀವು ನೀವು ಕುತ್ಕೊಂಡು ಮಾತಾಡಿ ಸಾಲ್ವ್ ಮಾಡ್ಕೊಳ್ಳಿ. ಇಂಡಿಯಾಗೆ ಈ ಸಭೆಯಲ್ಲಿ ಒಂಥರ ಗೆಲುವು ಸಿಕ್ಕಿದೆ ಅಂತಾನೆ ಹೇಳ್ಬಹುದು. ಬಟ್ ಒನ್ ನೋಟ್, ಇಲ್ಲಿ ಏನೇ ಮಾತುಕತೆ ಆಗಿದ್ರು ಅದು ಜಸ್ಟ್ ವರ್ಬಲ್ ಇದೆ. ಅವ್ರು ಇಂಡಿಯಾಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪ್ರಿಂಟು ಅಥವಾ ಏನೋ ಲಿಖಿತವಾಗಿ ಏನು ಕೊಟ್ಟಿಲ್ಲ ಅವರು. ನಮ್ಮ ಇಂಡಿಯಾಗೆ ಸಪೋರ್ಟ್ ಮಾಡ್ತಾ ಏನಂತಿಲ್ಲ, ಬಟ್ ಓವರಲ್ ಅಲ್ಲಿ ಏನೇನ್ ಆಗಿದೆ ನಮ್ಮ ಇಂಡಿಯಾನ ಹೆಂಗ್ ಪೋರ್ಟ್ರೇಟ್ ಮಾಡಕ್ ಹೋದ್ರು ಅದಾಗಿಲ್ಲ ಅವ್ರ ಕೈಯಲ್ಲಿ, ಹಿನ್ನಡೆ ಆಗಿದೆ ಅವ್ರಿಗೆ, ಹಂಗೊಂಥರ ಗೆಲುವು ಸಿಕ್ಕಿದೆ. ಈ ರೀತಿ ಹೀನಾಯವಾಗಿ ಸೋತ್ಕೊಂಡು ಅವರು ತಮ್ಮ ತಮ್ಮ ಮನೆಗೆ ಹೋಗಿದ್ದಾರೆ. ವೀಕ್ಷಕರೇ, ನಿಮ್ಮ ಹತ್ರ ಕೇಳೋದು ಇಷ್ಟೇ, ಈಗ ಇಂಡಿಯಾ ಏನ್ ಮಾಡಿದ್ರೆ ಕರೆಕ್ಟ್, ಏನ್ ಮಾಡಬಹುದು ಎಕನಾಮಿಕಲ್ ವೈಸ್, ಅಥವಾ ಏನ್ ನಡೀತಿದೆ ಇವಾಗ, ಏನ್ ಮಾಡ್ಬೋದು, ಹೇಗ್ ಪರಿಹಾರ ಇದೆ, ನಿಮಗೇನಾದ್ರೂ ಅನ್ಸಿದ್ರೆ ಕಮೆಂಟ್ ಮಾಡಿ, ನಾವು ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ನಮಸ್ತೆ ವೀಕ್ಷಕರೇ, ನಾನು ಜ್ಯೋತಿಷ್, ಮತ್ತೊಮ್ಮೆ ಸಿಗೋಣ.